ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು Amar Prasad. Noni ಜ್ಯೂಸ್ ಬಗ್ಗೆ ನೀವು ತುಂಬ ಜನ ಮಾತಾಡಿರೋದೆಲ್ಲ ನೋಡಿರ್ಬೋದು. Health ಆ್ಯಂಡ್ ವೆಲ್ನೆಸ್ ಅಂತ ಬಂದಾಗ Noni ಈಗ ಸಿಕ್ಕಾಪಟ್ಟೆ ಟ್ರೆಂಡಿಂಗ್. ಈ Noni ಹಣ್ಣಂದ್ರೆ ಏನು? ಬಾಳೆಹಣ್ಣು, ಆರೆಂಜ್, ಆ್ಯಪಲ್ ಥರದನ್ನು ಡೈರೆಕ್ಟಾಗಿ ತಿನ್ಬೋದಾ? ಹಣ್ಣಿನ ಅಂಗಡಿಲಿ ಇದನ್ನು ಯಾಕೆ ಮಾರಲ್ಲ? ಇದರ ಜ್ಯೂಸ್ ಯಾಕೆ ಈಗ ಟ್ರೆಂಡಿಂಗ್ನಲ್ಲಿದೆ? ಇದೆಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಹಾಗೆ ನೋನಿಯ Health ಬೆನಿಫಿಟ್ಸ್ ಏನು? Noni ಜ್ಯೂಸ್ ನಿಮ್ಮ ಆರೋಗ್ಯಕ್ಕೆ ಮ್ಯಾಜಿಕ್ ಮಾಡೋದು ನಿಜಾನ? ನೋನಿಯನ್ನು ಯಾವ ರೀತಿ ಸೇವಿಸಿದ್ರೆ ಒಳ್ಳೆಯದು? Noni ಜ್ಯೂಸ್ ಸೈಡ್ ಎಫೆಕ್ಟ್ಸ್ ಇದೆಯಾ? ಯಾವ್ಯಾವುದು? ಎಲ್ಲವನ್ನ ಹೇಳ್ತಾ ಹೋಗ್ತೀವಿ. ವರದಿಯನ್ನ ಕಡೆ ತನಕ ಮಿಸ್ ಮಾಡದೆ ನೋಡಿ. Noni ಹಣ್ಣಿನಲ್ಲಿ ಅಪಾರ ಪ್ರಮಾಣದಲ್ಲಿ ಆಂಟಿ ಆಕ್ಸಿಡೆಂಟ್ ಗುಣಗಳಿವೆ. ಇದು ಹಲವು ಕಾಯಿಲೆಗಳಿಗೆ ಪರಿಹಾರ ಕೊಡುತ್ತೆ Noni ಹಣ್ಣು ಅಂತ ಅನೇಕ ವೈಜ್ಞಾನಿಕ ಸಂಶೋಧನೆಗಳು ಹಾಗೂ ಸಂಶೋಧನಾ ವರದಿಗಳು ಹೇಳ್ತಾ ಇವೆ. ಡಾಕ್ಟರ್ APJ Abdul Kalam, ಮಾಜಿ ರಾಷ್ಟ್ರಪತಿ. ಸ್ನೇಹಿತರೆ, ಇದು ಬರೀ ಮಾಜಿ ರಾಷ್ಟ್ರಪತಿ ಅಲ್ಲ, ದೇಶದ ಅತ್ಯುನ್ನತ ವಿಜ್ಞಾನಿಯೂ ಆಗಿದ್ದ ಡಾಕ್ಟರ್ APJ Abdul Kalam ಅವರ ಮಾತುಗಳು. ಏನಾಗಾದ್ರೆ Noni? Noni ಅನ್ನೋದು ಒಂದು ಹಣ್ಣು, ಫ್ರೂಟ್. ಇದನ್ನ ಮೊರಿಂಡಾ ಸಿಟ್ರಿಫೋಲಿಯಾ ಅಂತ ಕೂಡ ಕರೆಯಲಾಗುತ್ತೆ. ಸಾಮಾನ್ಯ ಭಾಷೆಯಲ್ಲಿ ಆಯುಷ್ ಫಲ ಅಂತಾರೆ, ಕಾಡ್ಬಾರೆ ಹಣ್ಣು ಅಂತೆಲ್ಲ ಕರೀತಾರೆ. ಸಣ್ಣ ಸಣ್ಣ ಗಿಡಗಳ ಸೈಜ್ನ ಮರದಲ್ಲಿ ಆಗೋ Noni ಹಣ್ಣು ನೋಡೋಕೆ ಈ ರೀತಿಯಾಗಿರುತ್ತೆ. ಹೆಚ್ಚಾಗಿ ಆಗ್ನೇಯ ಏಷ್ಯಾ, ಸೌತ್ ಆಫ್ರಿಕಾ, ಅಮೆರಿಕಾ ಮತ್ತು ಆಸ್ಟ್ರೇಲಿಯಾದಲ್ಲಿ ಸಿಗತ್ತೆ. ಒಟ್ಟು 5-6 ಬಗೆಯ Noni ಹಣ್ಣುಗಳಿದ್ದಾವೆ. ಅದರಲ್ಲಿ ಒಂದು ಬಗೆ ಮಾತ್ರ ಔಷಧೀಯ ಗುಣಗಳನ್ನು ಹೊಂದಿದೆ. ಇದ್ರ ಬರೀ ಹಣ್ಣು ಮಾತ್ರ ಅಲ್ಲ, ಇದರ ಎಲೆ, ಬೇರು, ಕಾಂಡ ಸೇರಿದಂತೆ ಪ್ರತಿಯೊಂದು ಭಾಗನೂ ಔಷಧೀಯ ಗುಣಗಳನ್ನು ಹೊಂದಿದೆ ಅಂತ ಉಲ್ಲೇಖ ಸಿಗುತ್ತೆ. 164ಕ್ಕೂ ಅಧಿಕ ಪೋಷಕಾಂಶಗಳನ್ನು ಹೊಂದಿದೆ. ಇದನ್ನು ಒಂದು ಪಾರಂಪರಿಕ ಔಷಧಿಯಾಗಿ ಬಳಸ್ತಾ ಬಂದಿದ್ದಾರೆ. ನೂರಿನ್ನೂರು ವರ್ಷಗಳಿಂದಲ್ಲ, ಸುಮಾರು 2000ಕ್ಕೂ ಅಧಿಕ ವರ್ಷಗಳಿಂದ ಪಾರಂಪರಿಕ ಔಷಧಿಯಲ್ಲಿ ಇದನ್ನು ಬಳಸಲಾಗ್ತಾ ಇದೆ. ನೋಡೋಕೆ ಪೈನಾಪಲ್ ಥರ ಕಂಡ್ರೂ ಕೂಡ ಪೈನಾಪಲ್ಗಿಂತ, ಅನಾನಸ್ಗಿಂತ 40 ಪಟ್ಟು ಹೆಚ್ಚು ಝೆರೋನಿನ್ ಎನ್ಸೈಮ್ಸನ್ನು ಹೊಂದಿರುತ್ತೆ ಇದು. ಜೊತೆಗೆ vitamin B1, B2, B3, B5, B6, B12, C, D, folate, beta carotene ಇದೆಲ್ಲ ಇದರಲ್ಲಿರುತ್ತೆ. ಹಾಗೆ ಕ್ಯಾಲ್ಸಿಯಂ, ಪೊಟ್ಯಾಷಿಯಂ, ಮ್ಯಾಗ್ನೀಷಿಯಂ, ಕಬ್ಬಿಣಾಂಶ, ಫಾಸ್ಫರಸ್ ಅಂಶವನ್ನು ಕೂಡ ಒಳಗೊಂಡಿರುತ್ತೆ. ನೋನಿಯಲ್ಲಿ ಆಂಟಿ ಆಕ್ಸಿಡೆಂಟ್, ಆಂಟಿ ಬ್ಯಾಕ್ಟೀರಿಯಲ್ ಮತ್ತು ಆಂಟಿ ಇನ್ಫ್ಲಮೇಟರಿ ಮತ್ತು ಆಂಟಿ ರಿಂಕಲ್ ಗುಣಗಳು ಕೂಡ ಇವೆ. ಈ ಹಣ್ಣಿನಲ್ಲಿರೋ ಝೆರೋನಿನ್ ಮತ್ತು ಈ ಡೆಮಾನ್ ಕೆಂತಾಲ್ ಅನ್ನೋ ಅಂಶ ಇದೆಯಲ್ಲ, ಇದು ಪಿತ್ತಜನಕಾಂಗ, ಹೃದಯ ಮತ್ತು ಮೂತ್ರಜನಕಾಂಗ ಸರಿಯಾದ ರೀತಿಯಲ್ಲಿ ಫಂಕ್ಷನ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗಾದರೆ ಬನ್ನಿ ಇದರ ಉಪಯೋಗಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಕ್ಯಾನ್ಸರ್ ಮ್ಯಾನೇಜ್ಮೆಂಟ್ಗೆ ಸಹಾಯ. ನೋನಿಯ ಆಂಟಿ ಇನ್ಫ್ಲಮೇಟರಿ ಗುಣ ದೇಹದಲ್ಲಿ ಕ್ಯಾನ್ಸರ್ ಕೋಶಗಳು ವೃದ್ಧಿಯಾಗೋದನ್ನು ತಡೆದು ಕ್ಯಾನ್ಸರ್ ದೇಹದಲ್ಲಿ ಹರಡದಂತೆ ತಡೆಯೋಕೆ ಹೆಲ್ಪ್ ಮಾಡುತ್ತೆ. ಡಯಾಬಿಟೀಸ್, ಮಧುಮೇಹ ಅಥವಾ ಸಕ್ಕರೆ ಕಾಯಿಲೆಯಿಂದ ಬಳಲ್ತಾ ಇರೋರಿಗೆ Noni ಒಂದು ಸಂಜೀವಿನಿ ಥರ ಅಂತ ಪರಿಗಣಿಸಲಾಗುತ್ತೆ. ಇದು ರಕ್ತದಲ್ಲಿರೋ ಶುಗರ್ ಮತ್ತು ಗ್ಲುಕೋಸ್ ಪ್ರಮಾಣವನ್ನು ಕಮ್ಮಿ ಮಾಡಿ ಸಕ್ಕರೆ ಕಾಯಿಲೆಯನ್ನು ಕಂಟ್ರೋಲ್ ಮಾಡುತ್ತೆ. ಆದರೆ ಡಯಟ್ ಕೂಡ ತುಂಬ ಮುಖ್ಯ. ಸಿಕ್ಕಾಪಟ್ಟೆ ಸ್ವೀಟ್ ತಿಂತೀನಿ, ಆಮೇಲೆ ಒಂದು ಚಮಚ Noni ಕುಡಿದು ಬಿಡ್ತೀನಿ, ಏನಾಗಲ್ಲ ಅಂತ ಭಾವಿಸಬಾರ್ದು. ಡಯಟ್ ಜೊತೆಗೇನೆ Noni ಕುಡಿದ್ರೆ ಶುಗರ್ ಲೆವೆಲ್ ಬ್ಯಾಲೆನ್ಸ್ ಆಗುತ್ತೆ. ಸ್ನೇಹಿತರೆ, ಯಾವುದೇ ಆಗಿರ್ಬೋದು, ಈ ಹಾಲಿಸ್ಟಿಕ್ Health ಕೇರ್ ಅಂದರೆ ಯಾವುದೇ ಇಂತಹ ಪ್ರಾಡಕ್ಟ್ ಆಗಿರ್ಬೋದು ಅಥವಾ ನಮ್ಮ ಭಾರತೀಯ ಪರಂಪರೆಯ ಆಯುರ್ವೇದದ ಯಾವುದೇ ಮೂಲಿಕೆಗಳು ಅಥವಾ ಇಂತಹ ಜ್ಯೂಸ್ ಆಗಿರ್ಬೋದು, ಇದರಿಂದ ಬೆನಿಫಿಟ್ ಆಗುತ್ತೆ ಅಂದ ತಕ್ಷಣ ಕಾಯಿಲೆಯನ್ನು ಗುಣ ಮಾಡೋ ರಾಮಬಾಣ, ಅದನ್ನು ತಗೊಂಡ್ರೆ ಮತ್ತೆ ಏನು ಬೇಕಾದ್ರೂ ಮಾಡ್ಬೋದು, ಆ ಥರ ಅಲ್ಲ. ನಮ್ಮ ಎಫರ್ಟ್ ಕೂಡ ಇರಬೇಕು, ನಮ್ಮ ಲೈಫ್ ಸ್ಟೈಲ್ ಸರಿಯಾಗಿರಬೇಕು. ಜೊತೆಗೆ ಆ ಪರ್ಟಿಕ್ಯುಲರ್ ಕಾಯಿಲೆಗಳಿಗೆಲ್ಲ ಹೇಳ್ತಾ ಹೋಗ್ತೀವಲ್ಲ, ಇದರಿಂದ ಹೆಲ್ಪ್ ಆಗುತ್ತೆ, ಇದಿನ್ನಷ್ಟು ಬೆಟರ್ ಆಗೋಕೆ ತನ್ನ ಕಾಂಟ್ರಿಬ್ಯೂಷನ್ ಕೊಡುತ್ತೆ ಅಂತ. ನಿಮ್ಮ ರೆಗ್ಯುಲರ್ ಎಫರ್ಟ್, ನಿಮ್ಮ ರೆಗ್ಯುಲರ್ ಮೆಡಿಸಿನ್ ಜೊತೆಗೆ ಇದು ಇನ್ನಷ್ಟು ಅದಕ್ಕೆ ಸಹಾಯ ಮಾಡುತ್ತೆ ಅನ್ನೋದನ್ನು ಮೈಂಡಲ್ಲಿ ಇಟ್ಕೋಬೇಕು ನಾವು. ಮುಂದುವರಿಯೋಣ ಬನ್ನಿ. ರೋಗ ನಿರೋಧಕ ಶಕ್ತಿ ವಿಚಾರಕ್ಕೆ ಬಂದರೆ ಇದರಲ್ಲಿರೋ ಆಂಟಿ ಆಕ್ಸಿಡೆಂಟ್ ಮತ್ತು ಆಂಟಿ ಬ್ಯಾಕ್ಟೀರಿಯಲ್ ಅಂಶಗಳು ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ. ಶೀತ, ಜ್ವರ, ನೆಗಡಿ ಈ ಥರ ಸಾಮಾನ್ಯ ಕಾಯಿಲೆಗಳೆಲ್ಲ ಬರ್ತಾ ಇರ್ತಾವಲ್ಲ, ಆಗಾಗ ಬರೋದು ಹೋಗೋದು, ಅವುಗಳಿಂದ ರಕ್ಷಣೆ ಸಿಗುತ್ತೆ, ಅದರ ಫ್ರೀಕ್ವೆನ್ಸಿ ಕಮ್ಮಿ ಆಗುತ್ತೆ. ನಿಮಗೆ ಪದೇ ಪದೇ ಬರ್ತಾ ಇದೆ ಅಂದರೆ ಅದು ಪದೇ ಪದೇ ನಿಮಗೆ ಕಾಟ ಕೊಡದಿರೋ ಥರ ನಿಮ್ಮ Immunity ಯನ್ನು ಬಿಲ್ಡ್ ಮಾಡೋಕ್ಕೆ ಸ್ವಲ್ಪ ಹೆಲ್ಪ್ ಮಾಡುತ್ತೆ. ಏನೋ ಜೀರ್ಣಕ್ರಿಯೆ ವಿಚಾರಕ್ಕೆ ಬಂದರೆ ಅದು ದೊಡ್ಡ ಸಮಸ್ಯೆ ಆಗಿದೆ. ಬದುಕಿಗೆ ಯಾವುದು ಇಂಪಾರ್ಟೆಂಟ್ ಆಗಿತ್ತೋ ತಿನ್ನೋದು, ಅದನ್ನು ದೇಹಕ್ಕೆ ಎನರ್ಜಿಯಾಗಿ ಮಾಡಿಕೊಂಡು ಬದುಕೋದು, ಅದೇ ಪ್ರಾಬ್ಲಮ್ ಆಗೋಗಿದೆ ಮನುಷ್ಯನಿಗೆ. ಯಾಕಂದರೆ ಹೊಟ್ಟೆಯಲ್ಲಿ ಜಾಗ ಚೂರು ಉಳಿಸಲ್ಲ, ತುಂಬು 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 ಹೊಟ್ಟೆಗೆ ತುರುಕು. ಊಟ ಮಾಡ್ಬೇಕಾದ್ರೆ ಏನು ಹೇಳ್ತೀವಿ ನಾವು? ಹೊಟ್ಟೆ ತುಂಬ್ತಾ? ಹೊಟ್ಟೆ ತುಂಬೋದೇ ಪ್ರಯಾರಿಟಿ. ಆ್ಯಕ್ಚುಲಿ ಹೊಟ್ಟೆ ತುಂಬಬೇಕಂತ ಇಲ್ಲ, ಹಸಿವು ಎಷ್ಟು ತಣಿಲಿಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ತಿಂದರೆ ಸಾಕು. ಜಾಗ ಇನ್ನೂ ಇದೆಯಾ, ಹಾಕಿ ಇನ್ನೊಂದು ಸ್ವಲ್ಪ ತುರ್ಕು. ಈ ರೀತಿಯ ಮೈಂಡ್ಸೆಟ್ ನಾವು ಹೊಂದಿದ್ದೀವಿ. ಅದರಿಂದ ಏನಾಗಿದೆ, ಈ ಅತ್ಯಂತ ಇಂಪಾರ್ಟೆಂಟ್ ಫಂಕ್ಷನ್ ಇದೆಯಲ್ಲ, ತಿನ್ನೋದು, ಅದನ್ನು ಶಕ್ತಿಯಾಗಿ ಬಳಸ್ಕೊಳ್ಳೋದು, ಅದೇ ಪ್ರಾಬ್ಲಮ್ ಆಗೋಗಿದೆ. ಯಾಕಂದರೆ ತುಂಬ ಜನರಿಗೆ ಫಿಸಿಕಲ್ ಆ್ಯಕ್ಟಿವಿಟಿ ಇಲ್ಲ. ಕೆಲಸ ಮಾಡ್ತೀವಿ ನಾವು ಅಂತಾರೆ, ಬಟ್ ಕೂತಲ್ಲೇ ಕೆಲಸ ಮಾಡ್ತಿರ್ತಾರೆ. ತಿಂದಿದ್ದ ಆಹಾರ ಜೀರ್ಣ ಆಗಲ್ಲ, ಮಲಬದ್ಧತೆ ಅಂತ ಸಮಸ್ಯೆಗಳು ಕೂಡ ಕಾಡ್ತಾ ಇರ್ತವೆ. ಆದರೆ ನೋನಿಯಿಂದ ಈ ಪ್ರಕ್ರಿಯೆ ಇದೆಯಲ್ಲ, ಈ ಡೈಜೆಷನ್ ಪ್ರಕ್ರಿಯೆ, ತಿಂದ ಆಹಾರವನ್ನು ದೇಹ ಬಳಸ್ಕೊಳ್ಳೋ ಪ್ರಕ್ರಿಯೆ, ಅದರಲ್ಲೂ ಕೂಡ ಸಹಾಯ ಆಗುತ್ತೆ. ಹಾಗೆ ಲಿವರ್ ಸಮಸ್ಯೆಗೆ ಪರಿಹಾರ. ನೋನಿಯಲ್ಲಿರೋ ಹೆಪಟೋ ಪ್ರೊಟೆಕ್ಟಿವ್ ಗುಣ ಲಿವರ್ಗೆ ಹಾನಿ ಮಾಡಬಹುದಾದ ಅಂಶಗಳಿಂದ ಲಿವರನ್ನು ರಕ್ಷಣೆ ಮಾಡುತ್ತೆ. ಇನ್ನು ಊತ, ಈ ಸ್ವೆಲ್ಲಿಂಗ್ ಥರದ ಸಮಸ್ಯೆಗಳಿರ್ತಾವಲ್ಲ, ಕೈಕಾಲು ಊದ್ಕೊಳ್ಳೋ ಸಮಸ್ಯೆ ಇರುತ್ತೆ, ಸ್ವಲ್ಪ ಹೊತ್ತು ಕೂತ್ಕೊಂಡ್ರು ಕೂಡ ಕೈಕಾಲು ಊದ್ಕೊಂಡ್ಬಿಡುತ್ತೆ.
ನೋನಿಯಲ್ಲಿರೋ ಆ್ಯಂಟಿ ಇನ್ಫ್ಲಮೇಟರಿ ಅಂಶ ದೇಹದ ಯಾವುದೇ ಭಾಗದಲ್ಲಿ ಊತ ಇದ್ದರೆ ಅದನ್ನು ರಿಡ್ಯೂಸ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಅದೇ ರೀತಿ ಶ್ವಾಸಕೋಶದ ಊತ ಆಗಿರ್ಬೋದು, ಮೆದುಳಿನಲ್ಲಿ ಆಗುವಂಥ ಇಂಥ ಇನ್ಫ್ಲಮೇಟರಿ ಸಮಸ್ಯೆಗಳಿರ್ಬೋದು, ಅದೆಲ್ಲವನ್ನ ಇದು ಕಮ್ಮಿ ಮಾಡೋಕ್ಕೆ ತನ್ನ ಕೊಡುಗೆಯನ್ನು ಕೊಡುತ್ತೆ ಈ ನೋನಿಯಲ್ಲಿರೋ ಆ್ಯಂಟಿ ಇನ್ಫ್ಲಮೇಟರಿ ಅಂಶಗಳು. ಸೊ ಆ ರೀತಿ ಕೂಡ ಹೆಲ್ಪ್ಫುಲ್ಲೇ ಇದು. ಸಂಧಿವಾತಕ್ಕೂ ರಾಮಬಾಣ. ಸಂಧಿವಾತದ ಸಮಸ್ಯೆ ಹೆಚ್ಚಿನವರನ್ನ ಕಾಡ್ತಾ ಇರುತ್ತೆ. ಕೂರಕ್ಕಾಗಲ್ಲ, ಕೂತ್ರೆ ಎದ್ ನಿಲ್ಲಕ್ಕಾಗಲ್ಲ, ಅಂಥವ್ರಿಗೂ ಈ Noni ಲಾಭಕಾರಿ ಅಂತ ತಜ್ಞರು ಹೇಳ್ತಾರೆ. ಜೊತೆಗೆ Noni ದೇಹದಲ್ಲಿ ಕೊಬ್ಬಿನ ಅಂಶವನ್ನ ಕರಗಿಸೋ ಒಂದಷ್ಟು ಅಬಿಲಿಟೀಸನ್ನು ಕೂಡ ಹೊಂದಿದೆ. ಇದರಿಂದ ಹೃದಯಕ್ಕೂ ಕೂಡ ಲಾಭ, ರಕ್ತದ ಒತ್ತಡ ಕೂಡ ಒಂದು ಬ್ಯಾಲೆನ್ಸ್ನಲ್ಲಿರುತ್ತೆ. ಜೀವಕೋಶಗಳನ್ನು ಕೂಡ ಆರೋಗ್ಯವಾಗಿಡುವಂಥ ಕಾಂಪೌಂಡ್ಸ್ ನೋನಿಯಲ್ಲಿದೆ. ಇದರಲ್ಲಿರುವಂಥ ಈ ಸೆರೋನಿನ್ ಅಂತ ಹೇಳುತ್ತವಲ್ಲ, ಇದು ಡ್ಯಾಮೇಜ್ ಆಗಿರೋ ಟಿಶ್ಯೂ ಇರುತ್ತಲ್ಲ, ಜೀವಕೋಶಗಳಿರುತ್ತಲ್ಲ, ಅದನ್ನು ರಿಪೇರಿ ಮಾಡೋ ಕೆಲಸವನ್ನು ಮಾಡುತ್ತೆ, ಹೆಲ್ಪ್ ಮಾಡುತ್ತೆ ಆ ಪ್ರಾಸೆಸ್ನಲ್ಲಿ. ನೆನಪಿರಲಿ ಸ್ನೇಹಿತರೆ, ದೇಹದ ಪ್ರತಿ ಜೀವಕೋಶ ಆರೋಗ್ಯವಾಗಿದ್ದರೆ ಮಾತ್ರ ಓವರಾಲ್ ನಮ್ಮ ದೇಹ ಕೂಡ ಆರೋಗ್ಯವಾಗಿದೆ ಅಂತ ಅರ್ಥ. ಯಾಕಂದರೆ ಈ ಬಾಡಿ, ದೇಹ ಇದೆಯಲ್ಲ, ಆ ಥರ ಅಸಂಖ್ಯಾತ ಜೀವಕೋಶಗಳು ಒಂದಕ್ಕೊಂದು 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 ಕೂಡಿಕೊಂಡು ಅವುಗಳು ತನ್ನದೇ ಆದ ರೀತಿಯಲ್ಲಿ ಕೆಲಸ ಮಾಡಿ ರೂಪುಗೊಂಡಿರೋ ದೇಹ ಇದು. ಹೀಗಾಗಿ ಪ್ರತಿಯೊಂದು ಸೆಲ್ ಆರೋಗ್ಯವಾಗಿದ್ದರೆ ದೇಹ ಆರೋಗ್ಯವಾಗಿರುತ್ತೆ. ಇನ್ನು ಬೆನ್ನುಹುರಿ ಸಮಸ್ಯೆ ನಿವಾರಿಸುವಲ್ಲಿ, ಬ್ಯಾಕ್ಟೀರಿಯಾ ಸೋಂಕನ್ನು ಮ್ಯಾನೇಜ್ ಮಾಡುವಲ್ಲಿ, ಚರ್ಮದ ಆರೋಗ್ಯಕ್ಕೆ ಹಾಗೂ ತಲೆ ಕೂದಲಿಗೂ Noni ಒಳ್ಳೆಯದು. ಕೂದಲು ಉದುರುವ ಮತ್ತು ಬೇಗ ಹಣ್ಣಾಗೋ ಸಮಸ್ಯೆಗೂ ಕೂಡ ಇದರಿಂದ ಹೆಲ್ಪ್ ಸಿಗತ್ತೆ. ಯಾಕೆ ಹೇಗೆ ಅಂದರೆ ಇದರಲ್ಲಿರೋ ಪ್ರೋಟೀನ್, ವಿಟಮಿನ್ ಎ ಮತ್ತು ವಿಟಮಿನ್ ಸಿ ಅಂತ ಅಂಶಗಳು ಈ ವಿಚಾರದಲ್ಲಿ ಹೆಲ್ಪ್ ಮಾಡುತ್ತೆ. ಸೊ ಈ ಥರ ಒಂದೇ ಒಂದು ಹಣ್ಣಲ್ಲಿ ಈ ಸೃಷ್ಟಿ ಇದೆಯಲ್ಲ ಮಿರಾಕಲ್ ಮಾಡಿಬಿಟ್ಟಿದೆ, ಸಿಕ್ಕಾಪಟ್ಟೆ ಪವರ್ ತುಂಬಿಟ್ಟಿದೆ ಅಂತ ಕಾಣುತ್ತೆ. ಎಷ್ಟೆಲ್ಲ ಬೆನಿಫಿಟ್ಗಳ ಪಟ್ಟಿನೇ ಇರೋಕೆ ಕಾರಣ ಈ ಹಣ್ಣಿನ ಒಳಗಿರೋ ಸ್ಟಫ್. ಏನು 164 ಪೋಷಕಾಂಶಗಳು ರಿಸರ್ಚ್ ಪೇಪರ್ಸಲ್ಲೆಲ್ಲ ಬಂದಿದೆ, ಇದರಲ್ಲಿ ಏನೆಲ್ಲ ಪೋಷಕಾಂಶಗಳಿದೆ ಅಂತ ಒಂದೇ ಹಣ್ಣಿನೊಳಗೆ. ಹಾಗಾದರೆ ಇದನ್ನು ಹೇಗೆ ತಗೋಬೇಕು, Noni ಸೇವನೆಯ ವಿಧಾನ ಏನು? ಇಷ್ಟೆಲ್ಲ ಉತ್ತಮ ಅಂಶಗಳನ್ನು ಹೊಂದಿದ್ರೂ ಕೂಡ ಬೇರೆ ಹಣ್ಣು ಥರ ಮನೆಗೆ ತಂದು ಕಟ್ ಮಾಡಿ ತಿನ್ನೋಕ್ಕಾಗಲ್ಲ. ಮಿಕ್ಸಿಲಿ ಹಾಕಿ ತಿರುಗಿಸಿ ಕುಡಿಯೋಣ ಅಂದರೆ ಅದು ಕೂಡ ಆಗಲ್ಲ. ಯಾಕಂದರೆ ಇದರ ಟೇಸ್ಟ್ ಆ ರೀತಿಯಾಗಿರುತ್ತೆ. ಒಂಥರ ಉಪ್ಪುಪ್ಪು ಕಹಿಯಾಗಿರೋ ಈ ಹಣ್ಣು ಸ್ಮೆಲ್ ಕೂಡ ಅಷ್ಟೊಂದು ಫ್ರೆಂಡ್ಲಿ ಆಗಿರೋದಿಲ್ಲ, ನಿಮ್ಮ ಮೂಗಿಗೆ ಹಿತವನ್ನು ಕೊಡೋ ಸ್ಮೆಲ್ ಆಗಿರೋದಿಲ್ಲ ಇದ್ರದ್ದು. ಹೀಗಾಗಿ ಸಂಸ್ಕರಿಸಿ ಪ್ರಾಸೆಸ್ ಮಾಡಿ ಔಷಧಿಯಾಗಿ ಮಾರ್ಪಾಟು ಮಾಡಿದ್ರೆ ಆಗ ಅದರ ಬೆನಿಫಿಟ್ ಪಡೆಯೋಕೆ ಸಾಧ್ಯ ಆಗುತ್ತೆ. ಹೀಗಾಗಿ ಮಾರ್ಕೆಟ್ನಲ್ಲಿ ತಗೋಬೇಕಾದರೂ ಕೂಡ ಅಷ್ಟೇ, ಉತ್ತಮ ಟ್ರ್ಯಾಕ್ ರೆಕಾರ್ಡ್ ಹೊಂದಿರೋ, ಸರಿಯಾದ ಪ್ರಾಸೆಸಿಂಗ್ ಮೆಥಡ್ಗಳನ್ನು ಫಾಲೋ ಮಾಡೋ ರೆಪ್ಯೂಟೆಡ್ ಕಂಪನಿಗಳ Noni ಜ್ಯೂಸನ್ನು ಮಾತ್ರ ಖರೀದಿ ಮಾಡಿ. ಯಾಕಂದರೆ ಇತ್ತೀಚೆಗೆ ಫೇಕ್ ಅಥವಾ ಲೋ ಕ್ವಾಲಿಟಿ ಪ್ರಾಡಕ್ಟ್ಸ್ ಇಲ್ಲೂ ಕೂಡ ಬಂದಿದ್ದಾವೆ. ಯಾವುದಾದ್ರೂ ಒಂದು ವಸ್ತುವಿಗೆ ಬೇಡಿಕೆ ಜಾಸ್ತಿ ಆಯಿತು, ಪಾಪ್ಯುಲರ್ ಆಯಿತು ಅಂದರೆ ಇದ್ದಕ್ಕಿದ್ದ ಹಾಗೆ ನಕಲಿಗಳು ತಲೆ ಎತ್ಕೊಂಡ್ಬಿಡ್ತಾರೆ. ನಾಲ್ಕು ಕೊಳ್ತೋಗಿರೋ ಹಣ್ಣು ಡ್ರಮ್ಮಲ್ಲಿ ಹಾಕಿ ಅದನ್ನೇ ಹಿಂಡ್ಬಿಟ್ಟು ಹಾಂ ಜ್ಯೂಸ್ ಅಂತ ಕೊಡ್ತಾರೆ. ಹೀಗಾಗಿ ವಿಚಾರದಲ್ಲಿ ಕೇರ್ಫುಲ್ ಆಗಿರಿ. ಯಾಕಂದರೆ ಇದು ಏನೋ ಸುಮ್ಮನೆ ಹೊರಗಿಂದ ಹಿಂಗೆ ಹಿಂಗೆ ಹಚ್ಕೊಳ್ಳೋದಲ್ಲ, ಇದು ಇದು ಹೊಟ್ಟೆಗೆ ತಗೊಳ್ಳೋ ಐಟಮ್, ನಿಮ್ಮ Health ಚೆನ್ನಾಗಾಗಲಿ ಅಂತ ನೀವು ತಗೊಳ್ಳೋ ಐಟಮ್. ಹೀಗಾಗಿ ನೋಡ್ಕೊಂಡು ತಗೊಳ್ಳಿ. ಮುಖ್ಯವಾಗಿ ಬೇಕಾಗಿರೋದಿಷ್ಟೇ, ಹಣ್ಣನ್ನು ತಗೊಂಬಂದು ಅದನ್ನು ಉತ್ತಮ ರೀತಿಯಲ್ಲಿ ಪ್ರಾಸೆಸ್ ಮಾಡೋ ಸಾಮರ್ಥ್ಯ ಇದೆಯಾ ಇವರಿಗೆ? ಉತ್ತಮ ರೀತಿಯಲ್ಲಿ ಪ್ರಾಸೆಸ್ ಮಾಡಿ ಅದನ್ನು ಪಾರದರ್ಶಕವಾಗಿ ನಿಮಗೆ ತೋರಿಸಿ ಅದನ್ನು ಆಮೇಲೆ ಮಾರ್ಕೆಟಿಗೆ ತರ್ತಾ ಇದ್ದಾರಾ? ಆ ವಿಚಾರದಲ್ಲಿ ಕ್ಲಾರಿಟಿ ಇದೆಯಾ? ಅದನ್ನು ಚೆಕ್ ಮಾಡಿಕೊಂಡು ಪರ್ಚೇಸ್ ಮಾಡಿ. ಸೈಡ್ ಎಫೆಕ್ಟ್, ನೋನಿಯಲ್ಲಿ ಪೊಟ್ಯಾಷಿಯಂ ಪ್ರಮಾಣ ಜಾಸ್ತಿ ಇರುತ್ತೆ. ಹೀಗಾಗಿ ಈಗಾಗಲೇ ರಕ್ತದೊತ್ತಡ ಸಮಸ್ಯೆಗೆ ಔಷಧಿ ಪಡಿತಾ ಇರೋರು, ಕಿಡ್ನಿ ಸಮಸ್ಯೆಯಿಂದ ಬಳಲ್ತಾ ಇರೋರು, ಹಾಗೆ ಗರ್ಭಿಣಿಯರು ಮತ್ತು ಮಗುವಿಗೆ ಹಾಲು ಕುಡಿಸ್ತಿರೋ ಮಹಿಳೆಯರು Noni ಸೇವನೆಗೂ ಮುನ್ನ ವೈದ್ಯರ ಸಲಹೆ ಪಡೆಯಿರಿ. ಇಷ್ಟು ಕೆಟಗರಿ ಜನ ಮಾತ್ರ. ನಿಮ್ಮ ದೇಹ ಸ್ಥಿತಿ ಚೆಕ್ ಮಾಡಿ ವೈದ್ಯರು ಏನು ಹೇಳ್ತಾರೋ ಆ ರೀತಿ ತಗೊಳ್ಳಿ, ಅಂದರೆ ಅವ್ರು ಹೇಳಿದ ಪ್ರಮಾಣದಲ್ಲಿ ತಗೊಳ್ಳಿ. ಉಳಿದಂತೆ ನಾರ್ಮಲ್ ಆರೋಗ್ಯ ಇರೋರು, ಹೆಲ್ದಿ ಇಂಡಿವಿಜುವಲ್ಸ್ ಯಾರು ಬೇಕಾದರೂ ಆರಾಮಾಗಿ ಇದರ ಸೇವನೆ ಮಾಡಿ ಲಾಭ ಪಡಿಬೋದು. ಫ್ರೆಂಡ್ಸ್, ಇದು Noni ಮತ್ತು ಅದರ ಪ್ರಯೋಜನಗಳ ಬಗ್ಗೆ ನಿಮಗೆ ಮಾಹಿತಿ ಕೊಡೋ ಪ್ರಯತ್ನ. ನಿಮ್ಮಲ್ಲಿ ಯಾರಾದರೂ ಬಳಸ್ತಾ ಇದ್ರೆ, ನಿಮ್ಮ ಮನೆಯಲ್ಲಿ ವಯಸ್ಸಾದವರು ಅಥವಾ ಮಹಿಳೆಯರು ಅಥವಾ ನೀವು ಯಾರಾದರೂ ಬಳಸ್ತಾ ಇದ್ರೆ, ಯಾಕೆ ಬಳಸ್ತಾ ಇದ್ರಿ, ಅದರಿಂದ ನಿಮಗೇನಾದರೂ ಪ್ರಯೋಜನ ಆಯಿತಾ, ಆದರೆ ಯಾವ ಥರದ ಪ್ರಯೋಜನ ಆಯಿತು, ಅದನ್ನು ಕಾಮೆಂಟ್ ಮಾಡಿ ನಮಗೂ ಕೂಡ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.